ಮುಂಡಗೋಡ್ಪಾಳ ಗ್ರಾಮದಲ್ಲಿ ಕೇಸರಿ ಧ್ವಜವನ್ನ ಹಚ್ಚಿಕೊಂಡು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತಿದ್ದ ಹಿಂದೂ ಯುವಕನ ಮೇಲೆ ದೌರ್ಜನ್ಯ ಮಾಡಿ ಧ್ವಜವನ್ನ ಕಿತ್ತುಕೊಂಡು ಹೋದ ಪೊಲೀಸರ ಮೇಲೆ ಕಾನೂನು ಕ್ರಮ ಜರುಗಿಸದೆ ಹೋದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಭಜರಂಗ ದಳದ ಜಿಲ್ಲಾ ಸಂಚಾಲಕ ವಿಠಲ್ ಪೈ ಹೇಳಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ತಾಲೂಕಿನ ಪಾಳ ಗ್ರಾಮದಲ್ಲಿ ಕೇಸರಿ ಧ್ವಜ ಹಚ್ಚಿಕೊಂಡು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತಿದ್ದ ಹಿಂದೂ ಕಾರ್ಯಕರ್ತರನ್ನ ಪೊಲೀಸರು ಬಂದು ಅವನ ಮೇಲೆ ದೌರ್ಜನ್ಯ ಮಾಡಿ ಧ್ವಜ ಕಿತ್ತುಕೊಂಡು ಹೋಗಿದ್ದು ಹಿಂದೂ ಸಮಾಜಕ್ಕೆ ಮಾಡಿದ ದ್ರೋಹವಾಗಿದೆ. ಯಾರದೋ ಒತ್ತಡಕ್ಕೆ ಇಲಾಖೆಯ ಅಧಿಕಾರಿಗಳು ಹಿಂದೂ ಅಂಗಡಿಗಳ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಒಂದು ವಾರದ ಒಳಗಾಗಿ ಇರುವರು ಪೊಲೀಸ್ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ದಾರಿಯಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ನಾಗಭೂಷಣ್ ಹಾವಣಗಿ, ಶ್ರೀಧರ್ ಹೆಗಡೆ, ಪ್ರಕಾಶ್ ಬಡಿಗೇರ್, ವಿಶ್ವನಾಥ್ ಭಜಂತ್ರಿ, ಮಂಜುನಾಥ್ ಹರಿಜನ್, ಬಸವರಾಜ್ ಟನಕೇದಾರ್, ಮಂಜುನಾಥ್ ಪಾಟೀಲ್ ಸೇರಿದಂತೆ ಹಿಂದೂಪರ ವಿವಿಧ ಸಂಘಟನೆಯ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮೊನ್ನೆ ದಿನ ಮುಂಡಗೋಡು ತಾಲೂಕಿನ ಪಾಳಾದಲ್ಲಿ ವ್ಯಾಪಾರ ಮಾಡ್ತಾ ಇರತಕ್ಕಂಥ ಹಿಂದೂ ಅಂಗಡಿ ಕೇಸರಿ ಬಾವುಟವನ್ನು ಹಾಕ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಂತಹ ಒಬ್ಬ ಹಿಂದೂ ಕಾರ್ಯಕರ್ತ, ಈ ಪೊಲೀಸರು ಬಂದು ಅವನ ಮೇಲೆ ದೌರ್ಜನ್ಯ ಮಾಡಿ ಕೇಸರಿ ಬಾವುಟವನ್ನು ಕಿತ್ಕೊಂಡು ಹೋಗಿದ್ದು ಹಿಂದೂ ಸಮಾಜಕ್ಕೆ ಮಾಡಿದಂತಹ ದೊಡ್ಡ ದ್ರೋಹ, ಅನ್ಯಾಯ, ಧೋಖ. ಇದನ್ನ ಪ್ರತಿಭಟಿಸೋದಕ್ಕೆ ಹಾಗೆ ತಹಶೀಲ್ದಾರರು ತಾಲೂಕಾ ಆಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಮತ್ತೊಮ್ಮೆ ಇಂಥ ಘಟನೆ ಮರುಕಳಿಸಬಾರ್ದು. ಯಾರ್ದೋ ಒತ್ತಡಕ್ಕೆ ಯಾವುದೋ ಮುಸಲ್ಮಾನ್ ವ್ಯಾಪಾರಿಗಳು ಮುಫ್ತಲ್ಲಿ ಪುಕ್ಕಟ್ಟೆ ಹಣ್ಣನ್ನು ಕೊಡ್ತಾರೆ ಅನ್ನುವಂಥ ಆಸೆಯಲ್ಲಿ ಈ ಇಲಾಖೆಯ ಅಧಿಕಾರಿಗಳು ಹಿಂದೂ ಅಂಗಡಿಯವರಿಗೆ ದೌರ್ಜನ್ಯವನ್ನು ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಅದು ಹಿಂದೂಗಳು ಬಹುಸಂಖ್ಯಾತರಾಗಿ ಎಂಬತ್ತೈದು ಪ್ರತಿಶತ ಇರ್ತಕ್ಕಂಥ ಈ ಮುಂಡಗೋಡ್ನಲ್ಲಿ ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂತಹ ಈ ಇಲಾಖೆಯ ಯಾವುದೋ ಎರಡು ಪೊಲೀಸ್ ಅಧಿಕಾರಿಗಳ ಒಂದು ನಿಲುವೇನಿದೆ, ಅತ್ಯಂತವಾಗಿ ಹಿಂದೂ ಸಂಘಟನೆ ಇದನ್ನ ಖಂಡನೆ ಮಾಡುತ್ತೆ. ಮೊನ್ನೆ ದಿನ ಪೊಲೀಸ್ ಇಲಾಖೆಗೆ ಏನು ಮನವಿಯನ್ನ ಕೊಟ್ಟಿದ್ದಾರೆ, ಒಂದು ವಾರದ ಒಳಗಾಗಿ ಆ ಎರಡು ಪೊಲೀಸ್ ಅಧಿಕಾರಿಗಳ ಮೇಲೆ, ಪೊಲೀಸ್ ಸಿಬ್ಬಂದಿಗಳ ಮೇಲೆ ಅವರು ಕ್ರಮ ಕೈಗೊಳ್ಳದಲೇ ಇದ್ರೆ ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಇವತ್ತಿನ ದಿನ ಕೊಡ್ತಾ ಇದ್ದೀವಿ. ನಾಳೆ ದಿನ ತಾಲೂಕು ಆಡಳಿತಕ್ಕೆ ಹಿಂದೂ ಸಂಘಟನೆಯ ಪದಾಧಿಕಾರಿಗಳು ಹಾಗೆ ಎಲ್ಲ ಕಾರ್ಯಕರ್ತ ಮಿತ್ರರು ಸೇರಿ ಮನವಿಯನ್ನ ಕೊಡ್ತಾರೆ. ಆ ಮನವಿಗೆ ಉತ್ತರವಾಗಿ ಹಿಂದೂ ಸಮಾಜ ಏನನ್ನು ಅಪೇಕ್ಷೆ ಪಡ್ತದೆ, ಇಲಾಖೆ ಹಾಗೆ ತಾಲೂಕಾಡಳಿತ ಅವರಿಗೆ ಸರಿಯಾಗಿ ಸ್ಪಂದಿಸಿ ಯಾರು ಅನ್ಯಾಯ ಮಾಡಿದ್ದಾರೆ ಅವರಿಗೆ ಅವ್ರ ಮೇಲೆ ಏನು ಕಾನೂನಿನ ಕ್ರಮ ಇದೆ ಅದನ್ನು ಕೈಗೊಂಡ್ರೆ ಒಳ್ಳೆಯದು, ಇಲ್ಲದೆ ಇದ್ರೆ ಈ ಮುಂದಿನ ದಿನ ದೊಡ್ಡ ಹೋರಾಟಕ್ಕೆ ದಾರಿಯಾಗುತ್ತೆ ಅಂಥೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೇವೆ. ನೋವಾದಂತಹ ಹಿಂದೂಗಳಿಗೆ, ಅನ್ಯಾಯ ಆದಂತಹ ಹಿಂದೂಗಳಿಗೆ ನ್ಯಾಯ ಒದಗಿಸಬೇಕಾದಂತಹ ಅನಿವಾರ್ಯ ಅನಿವಾರ್ಯತೆ ಇದೆ. ಹಿಂದೂ ಸಂಘಟನೆ ಆ ವ್ಯಕ್ತಿಗಳ ಜೊತೆ ಯಾವತ್ತಿಗೂ ನಿಂತಿದೆ ಅಂತೇಳಿ ನಾವು ಹೇಳ್ತೇವೆ.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.